ಒನ್ ಇಂಡಿಯಾ ಹೊಸ ವರ್ಷವನ್ನ ಹೊಸ ಐಡೆಂಟಿಟಿಯ ಜೊತೆ ಹೊಸ ಹೊಸ ಅನ್ವೇಷಣೆಗಳೊಂದಿಗೆ ಶುರು ಮಾಡಿದ್ವಿ. ಹೊಸ ಅಧ್ಯಾಯ ಶುರುವಾಯಿತು, ಮೈಲಿಗಲ್ಲುಗಳು ಸೃಷ್ಟಿಯಾದವು. ಎಂಗೇಜಿಂಗ್ ಕಂಟೆಂಟ್ ಜೊತೆ ಆರ್ಟಿಕಲ್ಗಳು, ವಿಡಿಯೋಗಳ ಮುಖಾಂತರ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಮುನ್ನುಗ್ಗಿದ್ವಿ. ಟ್ರಾವೆಲ್ನಿಂದ ಎಂಟರ್ಟೈನ್ಮೆಂಟ್ನವರೆಗೂ, ಬಿಸ್ನೆಸ್ನಿಂದ ಟೆಕ್ನಾಲಜಿಯವರೆಗೂ ಒನ್ ಇಂಡಿಯಾ ದೇಶದ ಪ್ರತಿ ನಾಡಿ ಮಿಡಿತವನ್ನು ದಾಖಲಿಸಿದೆ. ಇಷ್ಟಕ್ಕೆ ನಿಂತಿಲ್ಲ, ನಮ್ಮ ದಿಟ್ಟ ನಡೆ ಕೊಚ್ಚಿಯ ಹೊಸ ಸ್ಟುಡಿಯೋವನ್ನ ಕೂಡ ಸ್ಥಾಪನೆ ಮಾಡ್ತು. ರಾಷ್ಟ್ರ ಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೂಡ ಈ ವರ್ಷ one india kannada ಪಾದಾರ್ಪಣೆ ಮಾಡ್ತು. ಒನ್ ಅರೇಬಿಯಾ ಮೂಲಕ ಜಗದಗಲ ನಮ್ಮ ಪಯಣ ಶುರುವಾಯಿತು. ಕೇವಲ ಭವಿಷ್ಯ ಮಾತ್ರ ಅಲ್ಲ, ಅಚ್ಚರಿ, ವಿಸ್ಮಯ, ಅದ್ಭುತದ ಅನುಭವಗಳ ಜೊತೆ ಅನನ್ಯವಾದ ಅವಕಾಶಗಳನ್ನ ಬಳಸಿಕೊಂಡು ದೇಶದ ಪ್ರತಿಯೊಂದು ಕ್ಷೇತ್ರದ ಬಗ್ಗೆ ಕೂಡ ಸುದ್ದಿ ಮಾಡಿದ್ವಿ. ಡ್ರೀಮ್ ಜೊತೆ ಪ್ಯಾಷನ್ ಇರೋ ಒನ್ ಇಂಡಿಯಾ ಟೀಮ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾಧಿಸಿದ ಮೈಲುಗಲ್ಲುಗಳ ಜೊತೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹೊಸ ಹುರುಪಿನೊಂದಿಗೆ ಕಾಲಿಡ್ತಾ ಇದ್ದೀವಿ. ಡ್ರೀಮ್ ಬಿಗ್, ಅಚೀವ್ ಗ್ರೇಟ್ ಅನ್ನೋ ಹೊಸ ಕನಸುಗಳು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೂಡ ಒನ್ ಇಂಡಿಯಾದ ನಡೆಯಾಗಿರ್ಲಿವೆ.